ನಮಸ್ಕಾರ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ವಿಜ್ಞಾನ ಪುಸ್ತಕದಲ್ಲಿರುವಂತಹ ಬೆಳಕು ಪಾಠದ ನಿಮ್ನ ದರ್ಪಣದಿಂದ ಪ್ರತಿಬಿಂಬ ರಚನೆ ಈ ಕುರಿತು ಕೆಲವೊಂದು ಅಲ್ಲಿ ಚಿತ್ರಗಳು ಇದೆ. ಅದನ್ನು ಯಾವ ರೀತಿ ನಾವು ಅಕ್ಯುರೇಟ್ ಆಗಿ ಬಿಡಿಸಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಸೊ ಇಲ್ಲಿ ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬ ಏನು ಉಂಟಾಗ್ತಾ ಇದೆ ಅಲ್ವಾ, ಆ ಕುರಿತು 6 ಚಿತ್ರಗಳು ಇದೆ. ಸೊ ಇಲ್ಲಿ ವಸ್ತುವಿನ ಸ್ಥಾನದ ಆಧಾರವಾಗಿ ಇಲ್ಲಿ 6 ಚಿತ್ರಗಳನ್ನು ಕೊಟ್ಟಿದ್ದಾರೆ. ವಸ್ತುವಿನ ಸ್ಥಾನ ಅನಂತದಲ್ಲಿ ಇದ್ದಾಗ ಅಲ್ಲಿ ನಾವು ಪ್ರತಿಬಿಂಬದ ಸ್ಥಾನ ತೋರಿಸಬೇಕಾಗತ್ತೆ. ನಂತರ ವಸ್ತುವಿನ ಸ್ಥಾನ ಸಿ ಇಂದ ದೂರದಲ್ಲಿದ್ದಾಗ, ವಸ್ತುವಿನ ಸ್ಥಾನ ಸಿಯಲ್ಲಿದ್ದಾಗ, ವಸ್ತುವಿನ ಸ್ಥಾನ ಸಿ ಮತ್ತು ಎಫ್ನ ನಡುವೆ ಇದ್ದಾಗ, ವಸ್ತುವಿನ ಸ್ಥಾನ ಎಫ್ನಲ್ಲಿ ಮತ್ತು ವಸ್ತುವಿನ ಸ್ಥಾನ ಪಿ ಮತ್ತು ಎಫ್ನ ನಡುವೆ ಇದ್ದಾಗ ಪ್ರತಿಬಿಂಬದ ಸ್ಥಾನ ಎಲ್ಲಿರ್ತದೆ, ನಂತರ ಪ್ರತಿಬಿಂಬದ ಗಾತ್ರ ಚಿಕ್ಕದಾಗಿರ್ತದೋ ದೊಡ್ಡದಾಗಿರುತ್ತದೋ, ಚುಕ್ಕೆ ಗಾತ್ರ ಇರುತ್ತೋ ಅಥವಾ ಅಷ್ಟೇ ಇರ್ತದೋ ಅನ್ನೋದನ್ನು ಕೂಡ ಅಲ್ಲಿ ತೋರಿಸ್ಬೇಕಾಗತ್ತೆ. ಜೊತೆಗೆ ಪ್ರತಿಬಿಂಬದ ಸ್ವಭಾವವನ್ನು ಕೂಡ ನಾವಲ್ಲಿ ಬರಿಬೇಕಾಗತ್ತೆ. ಈ ಕುರಿತು ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಯನ್ನು ಡೆಫಿನೆಟ್ ಆಗಿ ಕೇಳೇ ಕೇಳ್ತಾರೆ. ಅದಕ್ಕೆ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಬನ್ನಿ ಹಾಗಾದರೆ ಆ ಚಿತ್ರವನ್ನು ಯಾವ ರೀತಿ ನಾವು ಬಿಡಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ತಾವೇನು ಮಾಡಬೇಕಂದ್ರೆ 15 ಸೆಂಟಿಮೀಟರ್ ಉದ್ದದ ಒಂದು ರೇಖೆಯನ್ನು ಎಳ್ಕೊಳ್ಬೇಕಾಗತ್ತೆ. 15 ಸೆಂಟಿಮೀಟರ್ ಉದ್ದದ ರೇಖೆಯನ್ನು ಎಳ್ಕೊಂಡಿದ್ದೇನೆ. ನಂತರ ತಾವೇನು ಮಾಡ್ರಿ, ಇಲ್ಲಿ 3 ಮತ್ತು 6 ಸೆಂಟಿಮೀಟರ್ಗೆ ಒಂದು ಗುರುತನ್ನು ಮಾಡ್ಕೊಳ್ಬೇಕು. ಇಲ್ಲಿ 3 ಸೆಂಟಿಮೀಟರ್ಗೆ ಒಂದು ಗುರುತು ಮಾಡಿದ್ದೇನೆ, ನಂತರ 6 ಸೆಂಟಿಮೀಟರ್ಗೆ ಒಂದು ಗುರುತನ್ನು ಮಾಡ್ಕೊಂಡಿದ್ದೇನೆ. ಈಗ ತಾವು ತ್ರಿಜ್ಯದ ಸಹಾಯದಿಂದ 6 ಸೆಂಟಿಮೀಟರ್, ಇಲ್ಲಿ ನೋಡ್ರಿ 6 ಸೆಂಟಿಮೀಟರ್ ತ್ರಿಜ್ಯವನ್ನು ಇಟ್ಕೊಂಡಿದ್ದೇನೆ. ಇದನ್ನು ತಾವೇನು ಮಾಡಬೇಕು, 3 ಸೆಂಟಿಮೀಟರ್ದ ಏನು ಗುರುತ ಮಾಡ್ಕೊಂಡಿದ್ದೀರಿ ಆ ಗುರುತಿನ ಮೇಲೆ ಇಟ್ಟು ಒಂದು ಇಲ್ಲಿ ರೇಖಾಖಂಡ ಅಥವಾ ಆರ್ಕನ್ನು ತಾವಿಲ್ಲಿ ಡ್ರಾ ಮಾಡಬೇಕಾಗತ್ತೆ. ವಕ್ರ ಭಾಗ ಬೆಳಕನ್ನು ಪ್ರತಿಫಲಿಸುವಂಥ ಭಾಗ, ಉಬ್ಬಿದ ಭಾಗ ಏನು ಮಾಡಬೇಕಿಲ್ಲಿ ಬಣ್ಣ ಬಳೆದಂತಹ ಭಾಗ, ಇದನ್ನು ಈ ರೀತಿ ತಾವು ತೋರಿಸ್ಬೇಕಾಗತ್ತೆ. ನೋಡಿ, ಸೊ ಫಸ್ಟ್ ಇದು 3 ಸೆಂಟಿಮೀಟರ್ ಏನಿದೆಯಲ್ಲ ಇಲ್ಲಿಟ್ಟು ತಾವು ಈ ಒಂದು ಆರ್ಕನ್ನು ಬಿಡಿಸಿದ್ರಿ, ಇದನ್ನು ನಾವು ಸಿ ಅಂತ ಗುರುತಿಸಬೇಕಾಗತ್ತೆ, ವಕ್ರತಾ ತ್ರಿಜ್ಯ. ನಂತರ ಅದರ ಅರ್ಧ ಅಂದರೆ ಇಲ್ಲಿ 6 ಸೆಂಟಿಮೀಟರ್ ಏನು ತಾವು ಪಾಯಿಂಟನ್ನು ಗುರುತಿಸ್ಕೊಂಡಿದ್ದೀರಿ, ಇದಕ್ಕೆ ನಾವು ಎಫ್ ಅಂತ ಹೇಳ್ತೇವೆ, ಸಂಗಮ ಬಿಂದು. ಎಲ್ಲ ಕಿರಣಗಳು ಇಲ್ಲಿ ಏನಾಗ್ತದೆ, ಸಂಗಮ ಬಿಂದುವಿನಲ್ಲಿ ಕೂಡುವಂಥದ್ದು. ನಂತರ ಇಲ್ಲಿ ಈ ಒಂದು ಉದ್ದವಾದಂಥ ಒಂದು ರೇಖೆ ಏನಿದೆಯಲ್ಲ ಇದನ್ನು ಪ್ರಧಾನ ಅಕ್ಷ ಹೇಳ್ತೇವೆ. ಈ ಬಿಂದುವನ್ನು ನಾವು ದರ್ಪಣ ಧ್ರುವ ಪಿ ಅಂತ ಗುರುತಿಸಬೇಕು. ಸೊ ಇಷ್ಟು ರಚನೆ ಏನಿದೆಯಲ್ಲ ಇದು 6 ಚಿತ್ರಕ್ಕೂ ಕೂಡ ತಾವು ಮಾಡಬೇಕಾಗಿರುವಂಥದ್ದು. ಇಷ್ಟು ತಾವು ಚಿತ್ರ ಬಿಡಿಸಿದಾಗ ತಮಗೆ ಇಲ್ಲಿ 1 ಅಂಕ ಸಿಗತ್ತೆ. ಸೊ ಯಾವುದೇ ಒಂದು ವಸ್ತುವಿನ ಸ್ಥಾನದ ಕುರಿತು ಚಿತ್ರವನ್ನು ಕೇಳಿದಾಗ ಇಷ್ಟು ಮಾತ್ರ ತಾವು ಎಲ್ಲ ಚಿತ್ರಕ್ಕೆ ಕಾಮನ್ ಆಗಿ ಬಿಡಿಸುವಂಥದ್ದು.
ಈಗ ಸನ್ನಿವೇಶಕ್ಕೆ ತಕ್ಕಂತೆ ಅಥವಾ ವಸ್ತುವಿನ ಸ್ಥಾನ ಎಲ್ಲಿ ಕೇಳಿದ್ದಾರೆ ಆ ರೀತಿ ತಾವೇನು ಮಾಡಬೇಕೀಗ ಮುಂದಿನ ಚಿತ್ರವನ್ನು ಬಿಡಿಸಬೇಕು. ಮೊದಲು ವಸ್ತುವನ್ನು ಅನಂತದಲ್ಲಿ ಇಟ್ಟಾಗ ವಸ್ತುವಿನ ಸ್ಥಾನ ಏನಾಗಿದೆ ಈಗ ಅನಂತದಲ್ಲಿ ಅಂತ ಕೊಟ್ಟಿದ್ದಾರೆ. ಅವಾಗ ತಾವೇನು ಮಾಡಬೇಕಂದ್ರೆ ಇಲ್ಲಿ ಸಿ ಇದೆ, ಇಲ್ಲಿವರೆಗೆ ತಾವು ರೇಖೆಯನ್ನು ಎಳೆದಿದ್ದೀರಿ. ಇದರ ನಂತರ ಈ ಒಂದು ಜಾಗದಲ್ಲಿ ವಸ್ತುವನ್ನು ತಾವಿಲ್ಲಿ ತೋರಿಸ್ಬೇಕಾಗತ್ತೆ. ಸೊ ನಾ ಇಲ್ಲಿ ಏನು ಮಾಡ್ತೇನೆ ನೋಡ್ರಿ, ಸುಮಾರು 4 ಸೆಂಟಿಮೀಟರ್ ಉದ್ದದ ಒಂದು ವಸ್ತುವನ್ನು ಇಲ್ಲಿ ತೋರಿಸ್ತೇನೆ. ಈ ರೀತಿ ತಾವೇನು ಮಾಡಬೇಕು, 4 ಸೆಂಟಿಮೀಟರ್ ಉದ್ದದ ಒಂದು ವಸ್ತುವನ್ನು ತೋರಿಸ್ಬೇಕು. ಇದು ಸಂಪೂರ್ಣ ಒಂದು ವಸ್ತು ಅನಂತ ದೂರದಲ್ಲಿದೆ. ಇಲ್ಲಿ ಎ ಅಂತ ಗುರುತಿಸಬೇಕು, ಇಲ್ಲಿ ಬಿ ಅಂತ ಗುರುತಿಸಬೇಕು. ಸೊ ಅನಂತ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಈಗ ನಾವೇನು ಮಾಡಬೇಕು, ಇಲ್ಲಿಂದ ಬೆಳಕಿನ ಕಿರಣಗಳು ದರ್ಪಣದ ಮೇಲೆ ಬೀಳುವ ಹಾಗೆ ಸಮಾಂತರ ಕಿರಣಗಳನ್ನು ಅಥವಾ ಸಮಾಂತರ ರೇಖೆಗಳನ್ನು ಬಿಡಿಸಬೇಕು. ಪ್ರಧಾನ ಒಂದು ಅಕ್ಷ ಇದೆಯಲ್ಲ, ಅದಕ್ಕೆ ನಾವು ಸಮಾಂತರವಾಗಿ ಈ ತುದಿಯಿಂದ ದರ್ಪಣ ತನಕ ಕಿರಣಗಳನ್ನು ಬಿಡಿಸಬೇಕಾಗತ್ತೆ. ಅದೇ ರೀತಿ ಈ ಬಿನ ತುದಿಯಿಂದ ಕೂಡ ನಾವು ಏನು ಮಾಡಬೇಕು, ಸಮಾಂತರವಾಗಿ ಇಲ್ಲಿಯವರೆಗೆ ಕಿರಣಗಳನ್ನು ತೋರಿಸ್ಬೇಕಾಗತ್ತೆ. ಈಗ ಕಿರಣದ ದಿಕ್ಕುಗಳನ್ನು ನಾವು ತೋರಿಸ್ಬೇಕಾಗತ್ತೆ. ಇಲ್ಲಿ ಕಿರಣದ ದಿಕ್ಕನ್ನು ಈ ರೀತಿ ತೋರಿಸ್ತೇವೆ. ಈ ರೀತಿ ಬೆಳಕಿನ ಕಿರಣಗಳು ಈ ಒಂದು ಬೀಳ್ತಾ ಇರುವುದನ್ನು ತೋರಿಸ್ಬೇಕಾಗತ್ತೆ. ನಂತರ ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಡಿಸ್ಕಂಟಿನ್ಯೂ ರೇಖೆಗಳನ್ನು ಬಿಡಿಸಿದ್ದೇನೆ. ನಂತರ ಇಲ್ಲಿ ನಿರಂತರವಾದ ರೇಖೆಯನ್ನು ಬಿಡಿಸಿದ್ದೇನೆ. ಇದರ ಅರ್ಥ ವಸ್ತುವಿನ ಒಂದು ಕಿರಣಗಳು ಅನಂತ ದೂರದಿಂದ ಬರ್ತಾ ಇದೆ, ಅಥವಾ ವಸ್ತುವಿನಿಂದ ಬರುವಂಥ ಬೆಳಕಿನ ಕಿರಣಗಳು ಅನಂತದಿಂದ ಬರ್ತಾ ಇರುವುದನ್ನು ಇದು ಸೂಚಿಸ್ತದೆ. ಸೊ ವಸ್ತುವನ್ನು ಅನಂತದಲ್ಲಿದ್ದಾಗ ಏನಾಗತ್ತಂದ್ರೆ ಎಲ್ಲ ಬೆಳಕಿನ ಕಿರಣಗಳು ಎಫ್ನಲ್ಲಿ ಕೂಡುತ್ತದೆ. ಈ ಪ್ರತಿಫಲಿಸಿದಂಥ ಒಂದು ಕಿರಣಗಳು ಇದೆಯಲ್ಲ, ಇವೆಲ್ಲ ಏನಾಗ್ತದೆ, ಎಫ್ನಲ್ಲಿ ಕೂಡುವಂಥದ್ದು. ಅಂದರೆ ಇಲ್ಲಿ ಪ್ರತಿಬಿಂಬ ಎಲ್ಲಿ ಮೂಡ್ತಾ ಇದೆ, ಎಫ್ನಲ್ಲಿ ಮೂಡ್ತಾ ಇದೆ ಅನ್ನೋದನ್ನು ತಾವು ತೋರಿಸ್ಬೇಕು. ಸೊ ಇಲ್ಲಿಂದ ಪ್ರತಿಫಲಿಸಿದಂಥ ಕಿರಣ ಎಫ್ನಿಂದ ಹಾದು ಹೋಗುವ ಹಾಗೆ ತಾವಿಲ್ಲಿ ಕಿರಣವನ್ನು ತೋರಿಸ್ತೀರಿ, ಅದರ ಒಂದು ದಿಕ್ಕನ್ನು ಕೂಡ ತೋರಿಸ್ಬೇಕು. ಅದೇ ರೀತಿ ಇಲ್ಲಿಂದ ಪ್ರತಿಫಲಿಸಿದಂಥ ಕಿರಣ ಕೂಡ ಎಫ್ನ ಮೂಲಕ ಹಾದು ಹೋಗುವುದನ್ನು ತಾವು ತೋರಿಸ್ಬೇಕು. ಅಥವಾ ಬೆಳಕಿನ ಪ್ರತಿಫಲಿತ ಕಿರಣದ ದಿಕ್ಕನ್ನು ಕೂಡ ತಾವಿಲ್ಲಿ ತೋರಿಸ್ಬೇಕು. ಈಗ ಪ್ರತಿಬಿಂಬದ ಸ್ಥಾನ ಎಫ್ನಲ್ಲಿ ಪ್ರತಿಬಿಂಬ ಮೂಡ್ತಾ ಇದೆ. ಪ್ರತಿಬಿಂಬ ಏನಾಗಿರುತ್ತೆ ಅಂದರೆ ಚುಕ್ಕಿ ಗಾತ್ರದ ಪ್ರತಿಬಿಂಬ ಇಲ್ಲಿ ಮೂಡ್ತಾ ಇದೆ. ಸೊ ಪ್ರತಿಬಿಂಬದ ಸ್ವಭಾವ ಏನು ಬರೀಬೇಕು, ಎಫ್ನಲ್ಲಿ ಪ್ರತಿಬಿಂಬದ ಸ್ಥಾನ, ಅದರ ಸ್ವಭಾವ ಚುಕ್ಕಿ ಗಾತ್ರದ ಪ್ರತಿಬಿಂಬ ಮೂಡ್ತಾ ಇದೆ. ಪ್ರತಿಬಿಂಬ ತಲೆ ಕೆಳಗಾಗಿರ್ತದೆ. ಮತ್ತೆ ಪ್ರತಿಬಿಂಬ ಏನಾಗಿರ್ತದೆ, ಸತ್ಯ ಪ್ರತಿಬಿಂಬ ಅಂದರೆ ಪರದೆಯ ಮೇಲೆ ಪಡೆಯಲು ಸಾಧ್ಯವಾದಂಥ ಪ್ರತಿಬಿಂಬ ಆಗಿದೆ. ಸೊ ಇಷ್ಟು ಚಿತ್ರ ಬಿಡಿಸಿದಾಗ ಮತ್ತೆ ನಿಮಗೆ 2 ಅಂಕ ಸಿಗತ್ತೆ. ಸ್ವಭಾವವನ್ನು ಬರೆದಾಗ ಒಟ್ಟಾರೆ ನಿಮಗೆ 3 ಅಂಕ ಸಿಗುವಂಥದ್ದು. ಸೊ ಸ್ವಭಾವ ಕೂಡ ಬರಿಬೇಕು. ಸ್ವಭಾವದಲ್ಲಿ ತಾವು ಪ್ರತಿಬಿಂಬ ಚುಕ್ಕಿ ಗಾತ್ರವಾಗಿದೆ, ನಂತರ ಪ್ರತಿಬಿಂಬ ಏನಾಗಿದೆ, ತಲೆ ಕೆಳಗಾದ, ನಂತರ ಪ್ರತಿಬಿಂಬ ಏನಾಗಿದೆ, ಸತ್ಯ ಪ್ರತಿಬಿಂಬವಾಗಿದೆ. ಇನ್ನು ಪ್ರತಿಬಿಂಬದ ಸ್ಥಾನ ಏನಂತ ಬರೀತೀರಿ, ಎಫ್. ಪ್ರತಿಬಿಂಬದ ಸ್ಥಾನ ಎಫ್ನಲ್ಲಿ ಪ್ರತಿಬಿಂಬ ಉಂಟಾಗತ್ತೆ. ಸೊ ಇಷ್ಟು ಬರೆದಾಗ 3 ಅಂಕ ನಿಮಗೆ ಇಲ್ಲಿ ಸಿಗತ್ತೆ. ಇನ್ನು ಇಲ್ಲಿ ನಿಮ್ನ ದರ್ಪಣಕ್ಕೂ ಕೂಡ ತಾವು ಹೆಸರನ್ನು ಕೊಡಬೇಕಾಗತ್ತೆ. ಎಂ ಆ್ಯಂಡ್ ಎನ್ ಅಂತ ಕೊಡಬೇಕು. ಎಂ ಎನ್ ಅಂತ ನಿಮ್ನ ದರ್ಪಣಕ್ಕೆ ಹೆಸರನ್ನು ಕೊಡಬೇಕಾಗತ್ತೆ. ಇನ್ನು ಈ ಬೆಳಕಿನ ಕಿರಣಗಳು ಇಲ್ಲಿಂದ ಇಲ್ಲಿ ಬಂದು ಏನಾಗಿದೆ, ತಲುಪಿದೆ ಅಥವಾ ಇಲ್ಲಿ ಪ್ರತಿಫಲನ ಆಗ್ತಾ ಇದೆ ಅಲ್ವಾ. ಸೊ ಇದಕ್ಕೂ ಕೂಡ ಒಂದು ಹೆಸರನ್ನು ಕೊಡಬೇಕು. ಇಲ್ಲಿ ಎ ಅಂತ ಕೊಟ್ಟಿದ್ದೀರಿ, ಇಲ್ಲಿ ಬಿ ಕೊಟ್ಟಿದ್ದೀರಿ, ಇಲ್ಲಿ ಸಿ ಅಂತ ಕೊಡಬೇಕು. ನಂತರ ಇಲ್ಲೂ ಕೂಡ ಒಂದು ಪ್ರತಿಫಲನವಾಗುವಂಥ ಕಿರಣಗಳನ್ನು ತೋರಿಸ್ತಾ ಇದ್ದೀರಿ, ಇದಕ್ಕೆ ಡಿ ಅಂತ ಹೆಸರು ಕೊಡಬೇಕಾಗತ್ತೆ. ಸೊ ಈಗ ಈ ಒಂದು ಚಿತ್ರ ಏನಾಗಿದೆ, ಕಂಪ್ಲೀಟ್ ಆಗಿದೆ. ವಸ್ತುವಿನ ಸ್ಥಾನ ಸಿ ಇಂದ ದೂರದಲ್ಲಿ ಕೇಳಿದಾಗ ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ನೋಡೋಣ. ಸೊ ವಸ್ತುವಿನ ಸ್ಥಾನ ಏನಿದೆ, ಸಿ ಇಂದ ದೂರ. ಸಿ ಅಂದರೆ ವಕ್ರತಾ ಕೇಂದ್ರ. ಆ ವಕ್ರತಾ ಕೇಂದ್ರದಿಂದ ದೂರದಲ್ಲಿ ಇದ್ದಾಗ ಇಲ್ಲಿ ಇಷ್ಟು ಭಾಗ ಅಂತೂ ತಾವು ಎಲ್ಲ ಚಿತ್ರಕ್ಕೂ ತೋರಿಸುವಂಥದ್ದು ಯಾವ ರೀತಿ ಬಿಡಿಸ್ಬೇಕಂತ ಹೇಳಿದ್ದೇನೆ. ಇದಕ್ಕೆ 1 ಅಂಕ ಸಿಗತ್ತೆ. ನಿಮ್ನ ದರ್ಪಣವನ್ನು ಗುರುತಿಸಿದಿರಿ, ಎಂ ದಿಂದ ಎನ್ ಹೊರಗಡೆ ಆ ಒಂದು ನಿಮ್ನ ದರ್ಪಣ ಇದೆ. ಇನ್ನು ವಸ್ತುವನ್ನು ತೋರಿಸ್ಬೇಕು ತಾವು ಸಿ ಇಂದ ಆಚೆಗಂದರೆ ಇಲ್ಲಿ ವಸ್ತುವನ್ನು ತಾವಿಲ್ಲಿ ತೋರಿಸ್ಬೇಕಾಗತ್ತೆ, ಅಥವಾ ಸಿ ಇಂದ ಈ ಬದಿಗೆ ಎಲ್ಲಿ ಬೇಕಾದರೂ ತಾವು ವಸ್ತುವನ್ನು ತೋರಿಸ್ಬೇಕು. ಸೊ ವಸ್ತುವನ್ನು ತೋರಿಸುವಾಗ ಸುಮಾರು 2 ಸೆಂಟಿಮೀಟರ್ದಷ್ಟು ವಸ್ತುವಿನ ಒಂದು ಉದ್ದ ಅಥವಾ ವಸ್ತುವಿನ ಗಾತ್ರವನ್ನು ತಾವಿಲ್ಲಿ ತೋರಿಸ್ಬೇಕು. ಇಲ್ಲಿ 2 ಸೆಂಟಿಮೀಟರ್ ತಗೊಂಡಿದ್ದೇನೆ. ಈ ರೀತಿ ಆರೋ ಮಾರ್ಕ್ ಬಿಡಿಸಿ ಎ ಮತ್ತು ಇಲ್ಲಿ ಬಿ ಅಂತ ಗುರುತಿಸಬೇಕು. ಈಗ ತಾವೇನು ಮಾಡಬೇಕಂದ್ರೆ 2 ಕಿರಣಗಳು ವಸ್ತುವಿನಿಂದ ಹೊರಟಂಥ ಕಿರಣಗಳನ್ನು ತೋರಿಸ್ಬೇಕು. ಒಂದು ಎದಿಂದ ಇಲ್ಲಿ ನೇರವಾಗಿ ದರ್ಪಣಕ್ಕೆ ಇಲ್ಲಿ ಪ್ರತಿಫಲಿಸುವ ಹಾಗೆ ಆ ಕಿರಣ ಏನಾಗಿರ್ಬೇಕಂದ್ರೆ ಈ ಪ್ರಧಾನ ಅಕ್ಷಕ್ಕೆ ಅದು ಸಮಾಂತರ ಆಗಿರಬೇಕು. ಆ ರೀತಿ ಒಂದು ಕಿರಣವನ್ನು ಇಲ್ಲಿ ತೋರಿಸ್ಬೇಕು. ಇನ್ನೊಂದು ಕಿರಣ ಏನಾಗತ್ತೆ, ಸಿ ಇಂದ ಹಾದೋಗತ್ತೆ, ಇಲ್ಲಿ ದರ್ಪಣಕ್ಕೆ ಅದು ಪ್ರತಿಫಲನ ಆಗುವಂಥದ್ದು. ಸೊ ಮೊದಲನೇ ಒಂದು ಕಿರಣ ಸಮಾಂತರವಾಗಿ ಈ ಎ ತುದಿಯಿಂದ ದರ್ಪಣದವರೆಗೆ ತಾವು ಬಿಡಿಸಬೇಕು. ಸೊ ನೆನಪಿರಲಿ, ಎ ತುದಿಯಿಂದ ಸಮಾಂತರವಾದ ಕಿರಣವನ್ನು ಇಲ್ಲಿ ತೋರಿಸ್ಬೇಕಾಗತ್ತೆ. ಇನ್ನೊಂದು ಕಿರಣ ಎದಿಂದ ಏನಾಗ್ತದೆ, ಸಿದ ಮೂಲಕ ಹಾದೋಗತ್ತೆ.
ಈ ರೀತಿ ಸಿದ ಮೂಲಕ ಹಾದೋಗ್ತಾ ಇದೆ. ಡೈರೆಕ್ಷನನ್ನು ತೋರಿಸ್ಬೇಕು ಈ ರೀತಿ. ಇಲ್ಲೂ ಕೂಡ ದಿಕ್ಕನ್ನು ತೋರಿಸ್ಬೇಕಾಗತ್ತೆ. ಇಲ್ಲಿ ಸಿ ಅಂತ ಬರೀರಿ, ಇಲ್ಲಿ ಡಿ ಅಂತ ಬರೀರಿ. ಈಗೇನಾಗತ್ತೆ, ಇದು ಪ್ರತಿಫಲಿತವಾದಂಥ ಕಿರಣ ಎಫ್ನ ಮೂಲಕ ಹಾದು ಹೋಗುವಂಥದ್ದು. ನೋಡ್ರಿ, ಇಲ್ಲಿ ಪ್ರತಿಫಲನ ಆಗ್ತದೆ, ಅದು ಯಾವತ್ತು ಏನಾಗತ್ತೆ, ಈ ಎಫ್ನ ಮೂಲಕ ಹಾದು ಹೋಗಬೇಕು. ಸೊ ಎಫ್ನ ಮೂಲಕ ಹಾದು ಹೋಗ್ತಾ ಇದೆ. ಈ ರೀತಿ ದಿಕ್ಕನ್ನು ತೋರಿಸ್ಬೇಕು, ಬೆಳಕಿನ ಕಿರಣದ ದಿಕ್ಕನ್ನು. ನಂತರ ಈ ಕಿರಣ ಏನಿದೆಯಲ್ಲ ಇದು ಹೀಗೆ ಇರ್ತದೆ. ಇಲ್ಲಿ ಯಾವುದೇ ಪ್ರತಿಫಲಿತ ಕಿರಣ ತಾವು ಇಲ್ಲಿ ತೋರಿಸಬಾರ್ದು, ಯಾಕಂದರೆ ಈ ಕಿರಣ ಇದೇ ದಿಕ್ಕಿನಲ್ಲಿ ಪ್ರತಿಫಲನ ಆಗುವಂಥದ್ದು. ಈಗ ಇಲ್ಲಿಂದ ಕೂಡ ಏನಾಗ್ತಿದೆ, ಬೆಳಕಿನ ಕಿರಣ ಪ್ರತಿಫಲನ ಆಗ್ತಾ ಇದೆ. ದಿಕ್ಕನ್ನು ಈ ರೀತಿ ತೋರಿಸ್ತಾ ಇದ್ದೇನೆ. ಇಲ್ಲಿ ಎರಡು ಕಿರಣಗಳು ಕೂಡ್ತಾ ಇದೆ ಅಂದರೆ ಇಲ್ಲಿ ಪ್ರತಿಬಿಂಬ ಮೂಡ್ತದೆ. ಸೊ ಪ್ರತಿಬಿಂಬ ತಲೆ ಕೆಳಗಾಗಿ ಮೂಡುವಂಥದ್ದು. ಅದರಿಂದ ಈ ರೀತಿ ಬಾಣದ ಗುರುತು ತೋರಿಸ್ಬೇಕು. ಇದಕ್ಕೆ ಎ ಡ್ಯಾಶ್, ಇಲ್ಲಿ ಬಿ ಡ್ಯಾಶ್ ಅಂತ ತೋರಿಸ್ಬೇಕಾಗತ್ತೆ. ಸೊ ವಸ್ತುವಿನ ಸ್ಥಾನ ಸಿ ಇಂದ ಆಚೆಗಿದ್ದಾಗ ಪ್ರತಿಬಿಂಬ ಎಲ್ಲಿ ಮೂಡ್ತಾ ಇದೆ ನೋಡ್ರಿ, ಸಿ ಮತ್ತೆ ಎಫ್ನ ನಡುವೆ ಪ್ರತಿಬಿಂಬ ಮೂಡ್ತಾ ಇದೆ. ಸೊ ಪ್ರತಿಬಿಂಬದ ಸ್ಥಾನವನ್ನು ಬರೆಯೋಣ. ಪ್ರತಿಬಿಂಬದ ಸ್ಥಾನ ಏನಾಗ್ತದೆ, ಸಿ ಮತ್ತು ಎಫ್ನ ನಡುವೆ ಆಗುವಂಥದ್ದು. ಇನ್ನು ಪ್ರತಿಬಿಂಬದ ಗಾತ್ರ ಎಷ್ಟು ದೊಡ್ಡದಿದೆ? ಸೊ ವಸ್ತುವಿಗಿಂತ ತಾವಿಲ್ಲಿ ನೋಡ್ತಾ ಇದ್ದೀರಿ ಪ್ರತಿಬಿಂಬ ಚಿಕ್ಕದಾಗಿದೆ. ಸೊ ಪ್ರತಿಬಿಂಬ ಏನಿದೆ ಇಲ್ಲಿ ಚಿಕ್ಕದು, ಅಂದರೆ ವಸ್ತುವಿಗಿಂತ ಚಿಕ್ಕದು. ತಲೆ ಕೆಳಗಾದ ಪ್ರತಿಬಿಂಬ ಇದೆ. ಸೊ ತಲೆ ಕೆಳಗಾದ ಅಂತ ಬರಿಬೇಕು. ತಲೆ ಕೆಳಗಾದ ಪ್ರತಿಬಿಂಬ ಮೂಡ್ತಾ ಇದೆ. ನಂತರ ಪ್ರತಿಬಿಂಬ ಪರದೆಯ ಮೇಲೆ ಪಡಿಬಹುದು, ಅದರಿಂದ ಸತ್ಯ ಪ್ರತಿಬಿಂಬ. ಸೊ ಇಷ್ಟು ತಾವೇನು ಮಾಡಬೇಕು, ಪ್ರತಿಬಿಂಬದ ಸ್ವಭಾವವನ್ನು ಬರೆದಾಗ ತಮಗೆ ಇಲ್ಲಿ ಕಂಪ್ಲೀಟ್ 3 ಅಂಕ ಸಿಗತ್ತೆ. ಸೊ ಮುಂದಿನ ಒಂದು ಚಿತ್ರದಲ್ಲಿ ವಸ್ತುವಿನ ಸ್ಥಾನ ಸಿ ಯಲ್ಲಿ ಅಂತ ಕೇಳಿದ್ದಾರೆ. ಸೊ ವಸ್ತುವಿನ ಸ್ಥಾನ ಸಿ ಯಲ್ಲಿ ಬಿಡಿಸಬೇಕಾಗತ್ತೆ. ಮೊದಲು ಒಂದು ಸರಳ ರೇಖೆಯನ್ನು ಇಲ್ಲಿ ತಗೊಂಡಿದ್ದೇನೆ, 15 ಸೆಂಟಿಮೀಟರ್. ಅದರ ಮೇಲೆ ಏನು ಮಾಡಬೇಕೀಗ, 3 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರನ್ನು ಗುರುತಿಸ್ಕೊಳ್ಬೇಕು. ಸೊ 3 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ನ ಗುರುತಿಸ್ಕೊಂಡಿದ್ದೇನೆ. ನಂತರ 6 ಸೆಂಟಿಮೀಟರ್ ತ್ರಿಜ್ಯವನ್ನು ತಗೊಂಡು ಈ ಬಿಂದುವಿನಲ್ಲಿಟ್ಟು ಏನು ಮಾಡಬೇಕಿಲ್ಲಿ, ಸೊ ಇದು ಬಣ್ಣ ಬಳೆದಂಥ ಭಾಗ, ಇಲ್ಲಿ ನಾನು ಶೇಡ್ ಮಾಡ್ತೇನೆ. ಈ ಬಿಂದುವಿಗೆ ಏನಂತ ಹೇಳ್ತಾರೆ, ಪಿ ಅಂತ ಹೇಳ್ತಾರೆ. ದರ್ಪಣ ಧ್ರುವ ಇದು ಎಫ್ ಆಗಿದೆ, ಇದು ಸಿ ಆಗಿದೆ. ಈಗ ವಸ್ತುವನ್ನು ಸಿ ನ ಮೇಲೆ ನಾವು ತೋರಿಸ್ಬೇಕಾಗತ್ತೆ. ಸುಮಾರು 2 ಸೆಂಟಿಮೀಟರ್ ಉದ್ದದ ವಸ್ತುವನ್ನು ನಾವೀಗ ಬಿಡಿಸಬೇಕು.
ಸೊ 2 ಸೆಂಟಿಮೀಟರ್ ಉದ್ದದ ವಸ್ತುವನ್ನು ಬಿಡಿಸಿದ್ದೇನೆ, ಅದನ್ನು ಎ ಮತ್ತು ಬಿ ಅಂತ ಗುರುತಿಸಬೇಕಾಗತ್ತೆ. ಸೊ ಇಲ್ಲಿ ಎ ಮತ್ತು ಇಲ್ಲಿ ಬಿ ಅಂತ ಗುರುತಿಸಬೇಕು. ಸೊ ಸಿನ ಮೇಲೆ ವಸ್ತು ಇದೆ. ಈಗ ಎರಡು ಕಿರಣಗಳನ್ನು ತಗೊಳ್ಬೇಕು. ಒಂದು ಸಮಾಂತರವಾದಂಥ ಕಿರಣ ದರ್ಪಣದ ಮೇಲೆ ಬೀಳ್ತದೆ, ಇನ್ನೊಂದು ಕಿರಣ ಎಫ್ನ ಮೂಲಕ ಏನಾಗ್ತದೆ, ಹಾದು ಹೋಗುವಂಥದ್ದು. ಸೊ ಮೊದಲಿಗೆ ಸಮಾಂತರವಾದಂಥ ಕಿರಣಗಳನ್ನು ತಗೊಳ್ಳೋಣ. ಇಲ್ಲಿ ಎದಿಂದ ತಾವೇನು ಮಾಡಬೇಕು, ಇಲ್ಲಿ ಒಂದು ಸಮಾಂತರವಾದ ಕಿರಣ ಬರುವುದನ್ನು ತೋರಿಸ್ಬೇಕು. ಸೊ ಅದಕ್ಕೆ ಡೈರೆಕ್ಷನ್ ತೋರಿಸ್ರಿ, ಈ ರೀತಿ ಕಿರಣದ ಡೈರೆಕ್ಷನ್ ಅನ್ನು ತೋರಿಸ್ಬೇಕು. ನಂತರ ಇನ್ನೊಂದು ಕಿರಣ ತಾವೇನು ಮಾಡಬೇಕು, ಎಫ್ನ ಮೂಲಕ ಹಾದು ಹೋಗುವುದನ್ನು ತೋರಿಸ್ಬೇಕಾಗತ್ತೆ. ಸೊ ಇನ್ನೊಂದು ಕಿರಣ ಏನಾಗ್ತಾ ಇದೆ, ಇಲ್ಲಿ ಎಫ್ನ ಮೂಲಕ ಹಾದು ಹೋಗುತ್ತೆ. ತೋರಿಸ್ಬೇಕಾಗತ್ತೆ, ಅದರ ಡೈರೆಕ್ಷನ್ ಕೂಡ ತೋರಿಸ್ಬೇಕು. ಈಗ ಪ್ರತಿಫಲಿತ ಕಿರಣ ಏನಾಗತ್ತೆ, ಈ ಸಮಾಂತರವಾಗಿ ಬಂದಂಥ ಪ್ರತಿಫಲಿತ ಕಿರಣ ಎಫ್ನ ಮೂಲಕನೇ ಏನಾಗುತ್ತೆ, ಇಲ್ಲಿ ಪ್ರತಿಫಲನ ಆಗುವಂಥದ್ದು. ಸೊ ಎಫ್ನ ಮೂಲಕ ಏನಾಗ್ತಾ ಇದೆ, ಇಲ್ಲಿ ಪ್ರತಿಫಲನ ಆಗತ್ತೆ, ಅದರದೊಂದು ಡೈರೆಕ್ಷನ್ ಅನ್ನು ತೋರಿಸ್ಬೇಕಾಗತ್ತೆ ಈ ರೀತಿ. ನಂತರ ಎಫ್ನ ಮೂಲಕ ಹಾದು ಬಂದಂಥ ಒಂದು ಕಿರಣ ಅದು ಪ್ರತಿಫಲನ ಆದಾಗ ಇಲ್ಲಿ ಸಮಾಂತರವಾಗಿ ಹಾದು ಹೋಗುವಂಥದ್ದು. ಸೊ ಈ ರೀತಿ ಸಮಾಂತರವಾಗಿ ಹಾದು ಹೋಗಿರೋದನ್ನು ತಾವಿಲ್ಲಿ ತೋರಿಸ್ಬೇಕಾಗತ್ತೆ. ಸೊ ಇಲ್ಲಿ ಎರಡು ಕಿರಣಗಳು ಇಲ್ಲಿ ಮೀಟ್ ಆಗ್ತಾ ಇದೆ, ಕ್ರಾಸ್ ಆಗ್ತಾ ಇದೆ. ಇಲ್ಲಿ ತಾವೇನು ಮಾಡಬೇಕು, ಪ್ರತಿಬಿಂಬದ ಸ್ಥಾನವನ್ನು ಇಲ್ಲಿ ತೋರಿಸ್ಬೇಕು. ಪ್ರತಿಬಿಂಬ ಏನಾಗಿರ್ತದೆ, ತಲೆ ಕೆಳಗಾಗಿರ್ತದೆ. ಎ ಡ್ಯಾಶ್ ಮತ್ತು ಬಿ ಡ್ಯಾಶ್ ಅಂತ ತೋರಿಸ್ಬೇಕು. ಇದು ವಸ್ತು ಆಗಿದೆ, ಇದು ಪ್ರತಿಬಿಂಬ ಆಗಿರ್ತದೆ. ಸೊ ವಸ್ತುವಿನ ಸ್ಥಾನ ಸಿದಲ್ಲಿ ಇದ್ದಾಗ ಪ್ರತಿಬಿಂಬ ಕೂಡ ಸಿದಲ್ಲೇ ಉಂಟಾಗತ್ತೆ. ಇನ್ನು ಪ್ರತಿಬಿಂಬ ಏನಾಗಿರ್ತದೆ ಅಂದರೆ ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬ ಉಂಟಾಗತ್ತೆ, ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗತ್ತೆ ಮತ್ತು ಅದು ಸತ್ಯ ಪ್ರತಿಬಿಂಬವಾಗಿದೆ. ಇಲ್ಲಿ ಪ್ರತಿಬಿಂಬದ ಸ್ಥಾನ ಸಿನಲ್ಲೇ ಮೂಡುವಂಥದ್ದು ಸತ್ಯ ಪ್ರತಿಬಿಂಬ, ಯಾಕಂದರೆ ಪರದೆ ಮೇಲೆ ಪಡಿಬಹುದು ಮತ್ತೆ ತಲೆ ಕೆಳಗಾದ ಪ್ರತಿಬಿಂಬ ತಾವಿಲ್ಲಿ ಕಾಣ್ತಾ ಇದೆ. ಜೊತೆಗೆ ಪ್ರತಿಬಿಂಬ ಏನಾಗಿದೆ, ಇಲ್ಲಿ ತಲೆ ಕೆಳಗಾಗಿದೆ. ಮತ್ತೆ ಪ್ರತಿಬಿಂಬದ ಗಾತ್ರ ಏನು, ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬದ ಗಾತ್ರವಾಗಿದೆ. ವಸ್ತುವಿನಷ್ಟೇ ಏನಾಗಿರ್ತದೆ, ಇಲ್ಲಿ ಗಾತ್ರ ಆಗಿರ್ತದೆ. ಸೊ ಮುಂದಿನ ಚಿತ್ರ ಏನಿದೆ, ವಸ್ತುವಿನ ಸ್ಥಾನ ಸಿ ಮತ್ತು ಎಫ್ನ ನಡುವೆ ಅಂತ ಕೇಳಿದ್ದಾರೆ. ಮೊದಲು ಈ ಒಂದು ಚಿತ್ರವನ್ನು ಬಿಡಿಸ್ಕೊಳ್ತೀರಿ. ಇಲ್ಲಿ 15 ಸೆಂಟಿಮೀಟರ್ ಉದ್ದದ ರೇಖೆ ಇದೆ, ನಿಮ್ನ ದರ್ಪಣ ಇದೆ, ಪಿ, ಎಫ್ ಮತ್ತೆ ಸಿ ಇದೆ. ಎಫ್ ಎಷ್ಟಿದೆ ಅದರದ್ದು ಡಬ್ಬಲ್ ಇಲ್ಲಿ ಸಿ ಇರ್ತದೆ. ಅಂದರೆ ಸಿ ನ ಮೇಲೆ ಇಟ್ಟು ತಾವು ಇಲ್ಲಿ ನಿಮ್ನ ದರ್ಪಣವನ್ನು ಬಿಡಿಸಿರ್ತೀರಿ. ಈಗ ವಸ್ತುವಿನ ಸ್ಥಾನ ಎಲ್ಲಿದೆ, ಸಿ ಮತ್ತು ಎಫ್ನ ನಡುವೆ. ಸಿ ಮತ್ತು ಎಫ್ನ ನಡುವೆ ತಾವೇನು ಮಾಡಬೇಕಿಲ್ಲಿ ವಸ್ತುವನ್ನು ತೋರಿಸಬೇಕು. ಸುಮಾರು 1 ಸೆಂಟಿಮೀಟರ್ ಉದ್ದದ ವಸ್ತುವನ್ನು ತಾವಿಲ್ಲಿ ಡ್ರಾ ಮಾಡಬೇಕು.
ಸೊ ಇಲ್ಲಿ ಸಾಧ್ಯವಾದಷ್ಟು ಚಿಕ್ಕದಾದಂಥ ಒಂದು ವಸ್ತುವನ್ನು ತಾವಿಲ್ಲಿ ತೋರಿಸ್ಬೇಕು, ಯಾಕಂದರೆ ಪ್ರತಿಬಿಂಬ ವಸ್ತುವಿಗಿಂತ ದೊಡ್ಡದಿರುತ್ತೆ. ಇದು ವಸ್ತು ಎ ಮತ್ತು ಬಿ ಅಂತ ತಾವಿಲ್ಲಿ ಗುರುತಿಸ್ತೀರಿ. ಇನ್ನು ಎರಡು ಬೆಳಕಿನ ಕಿರಣಗಳನ್ನು ತಾವು ತೋರಿಸ್ಬೇಕು. ಒಂದು ನೇರವಾಗಿ ಅಥವಾ ಸಮಾಂತರವಾಗಿ, ಇದಕ್ಕೆ ಸಮಾಂತರವಾಗಿ ಇಲ್ಲಿ ಕಿರಣವನ್ನು ಬಿಡಿಸ್ತೀರಿ. ಸೊ ಇನ್ನೊಂದು ಕಿರಣ ಇಲ್ಲಿಂದ ತಾವು ಬಿಡಿಸ್ತೀರಿ, ಅದು ಸಿನ ಮೂಲಕ ಪ್ರತಿಫಲನ ಆದಾಗ ಹಾದು ಹೋಗುವ ಹಾಗೆ ತಾವಿಲ್ಲಿ ಬಿಡಿಸ್ಬೇಕಾಗತ್ತೆ. ಸೊ ಒಂದು ಸಮಾಂತರವಾದಂಥ ಕಿರಣವನ್ನು ಇಲ್ಲಿ ತೋರಿಸೋಣ. ಈ ರೀತಿ ಒಂದು ಬೆಳಕಿನ ಕಿರಣವನ್ನು ತೋರಿಸ್ತಾ ಇದ್ದೇನೆ. ಇನ್ನೊಂದು ಈ ಸಿನ ಮೂಲಕ ಅದು ಏನಾಗಬೇಕು, ಹಾದು ಹೋಗಬೇಕು. ಡೈರೆಕ್ಷನ್ ಕೂಡ ಇಲ್ಲಿ ತೋರಿಸ್ಬೇಕು. ಇದಕ್ಕೆ ನಾವು ಸಿ ಅಂತ ಹೇಳೋಣ, ಇಲ್ಲಿ ಡಿ ಅಂತ ಹೇಳೋಣ. ಸೊ ಎರಡು ಬೆಳಕಿನ ಕಿರಣಗಳು ಆದು ಇದು ಪ್ರತಿಫಲನ ಆದಾಗ ಮತ್ತೆ ಇದೇ ಒಂದು ರೇಖೆಯಲ್ಲಿ ಹಿಮ್ಮರಳುತ್ತದೆ. ನಂತರ ಈ ಕಿರಣ ಏನಾಗ್ತದೆ, ಹಿಮ್ಮರಳುವಾಗ ಇದು ಎಫ್ನ ಮೂಲಕ ಹಾದು ಹೋಗುತ್ತೆ. ಇದು ಎಫ್ನ ಮೂಲಕ ಹಾದು ಹೋಗಬೇಕು. ಮೂಲಕ ಹಾದು ಹೋದಾಗ ತಾವಿಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಎರಡು ಕಿರಣಗಳು ಕೂಡ್ತಾ ಇದೆ, ಅದರಿಂದ ಪ್ರತಿಬಿಂಬ ಇಲ್ಲಿ ಮೂಡುವಂಥದ್ದು. ಇಲ್ಲಿ ಪ್ರತಿಬಿಂಬವನ್ನು ತಾವು ತೋರಿಸ್ಬೇಕು, ತಲೆ ಕೆಳಗಾದ ಪ್ರತಿಬಿಂಬವನ್ನು ಇಲ್ಲಿ ಬಿಡಿಸ್ಬೇಕು. ಇದನ್ನು ಸ್ವಲ್ಪ ವೃದ್ಧಿಸ್ಕೊಳ್ರಿ. ಸೊ ಎ ಡ್ಯಾಶ್ ಮತ್ತೆ ಇಲ್ಲಿ ಬಿ ಡ್ಯಾಶ್. ಪ್ರತಿಬಿಂಬ ಎಲ್ಲಿ ಮೂಡ್ತಾ ಇದೆ, ಸಿ ಇಂದ ಆಚೆಗೆ ಪ್ರತಿಬಿಂಬ ಮೂಡ್ತಾ ಇದೆ. ಪ್ರತಿಬಿಂಬ ತಲೆ ಕೆಳಗಾಗಿದೆ. ಇನ್ನು ಪ್ರತಿಬಿಂಬ ತಾವು ನೋಡ್ತಾ ಇದ್ದೀರಿ, ವಸ್ತುವಿಗಿಂತ ಪ್ರತಿಬಿಂಬ ಏನಾಗಿದೆ, ದೊಡ್ಡದಾಗಿದೆ. ಮತ್ತು ಇದು ಸತ್ಯ ಪ್ರತಿಬಿಂಬ. ಪ್ರತಿಬಿಂಬದ ಸ್ಥಾನ ಸಿ ಇಂದ ಆಚೆಗೆ. ನಂತರ ತಲೆ ಕೆಳಗಾದ ಪ್ರತಿಬಿಂಬ. ನಂತರ ಪ್ರತಿಬಿಂಬ ಏನಾಗಿದೆ, ಸತ್ಯ ಪ್ರತಿಬಿಂಬ ಪರದೆ ಮೇಲೆ ಪಡಿಬಹುದು. ಮತ್ತೆ ಪ್ರತಿಬಿಂಬದ ಗಾತ್ರ ಏನಾಗಿದೆ, ವಸ್ತುವಿಗಿಂತ ದೊಡ್ಡದು, ವಸ್ತುವಿಗಿಂತ ದೊಡ್ಡದು ಪ್ರತಿಬಿಂಬ ಆಗಿರ್ತದೆ. ಈ ಒಂದು ಸ್ವಭಾವವನ್ನು ಬರಿಬೇಕು. ಇಷ್ಟೆಲ್ಲ ಬರೆದಾಗ ನಿಮಗೆ ಇಲ್ಲಿ 3 ಅಂಕ ಸಿಗತ್ತೆ. ಇನ್ನು ಮುಂದಿನ ಚಿತ್ರದಲ್ಲಿ ಏನು ಕೇಳಿದ್ದಾರೆ, ವಸ್ತುವಿನ ಸ್ಥಾನ ಎಫ್ನಲ್ಲಿ ಅಂತ ಕೇಳಿದ್ದಾರೆ. ಎಫ್ ಎಕ್ಸಾಕ್ಟ್ ಈ ಎಫ್ನ ಮೇಲೆ ವಸ್ತುವನ್ನು ತೋರಿಸಬೇಕು. 1 ಸೆಂಟಿಮೀಟರ್ ಉದ್ದದ ವಸ್ತುವನ್ನು ತೋರಿಸ್ತೇವೆ. ಇಲ್ಲಿ ನಿಮ್ನ ದರ್ಪಣವನ್ನು ಬಿಡಿಸಿದ್ದೇವೆ, ಅದಕ್ಕೊಂದು ಹೆಸರು ಕೊಡೋಣ, ಎಂ ಮತ್ತು ಎನ್ ಅಂತ ಹೆಸರು ಕೊಡೋಣ. ಇಷ್ಟು ಚಿತ್ರ ಬಿಡಿಸಿದ್ರೆ ನಿಮಗೆ 1 ಅಂಕ ಸಿಗತ್ತೆ. ಈಗ ಮುಂದದನ್ನು ವಸ್ತುವಿನ ಸ್ಥಾನ ಎಫ್ನಲ್ಲಿ ತೋರಿಸಬೇಕು. ಸೊ ವಸ್ತುವಿನ ಸ್ಥಾನ ನಾನು ಇಲ್ಲಿ ಏನು ಮಾಡ್ತಾ ಇದ್ದೇನೆ, ಎಫ್ನಲ್ಲಿ ತೋರಿಸ್ತಾ ಇದ್ದೇನೆ. ಎ ಮತ್ತು ಬಿ ಅಂತ ಗುರುತಿಸಿದ್ದೇನೆ. ಈಗ ಎರಡು ಕಿರಣಗಳನ್ನು ತಗೊಳ್ಬೇಕು. ಒಂದು ಕಿರಣ ಇಲ್ಲಿ ಸಮಾಂತರವಾಗಿ ಹೀಗೆ ನೇರವಾಗಿ ಹೋಗುವಂಥದ್ದು, ಇದಕ್ಕೆ ಸಮಾಂತರವಾಗಿರಬೇಕು. ಸೊ ಈ ರೀತಿ ನಾನು ಏನು ಮಾಡ್ತೀನಿ, ಇಲ್ಲಿ ಒಂದು ಕಿರಣವನ್ನು ತೋರಿಸ್ತೇನೆ, ಅದರ ಡೈರೆಕ್ಷನನ್ನು ಕೂಡ ತೋರಿಸ್ಬೇಕು. ನಂತರ ಇನ್ನೊಂದು ಕಿರಣ ಏನಾಗಬೇಕು, ಸಿನ ಮೂಲಕ ಹಾದು ಹೋಗಬೇಕು. ಇಲ್ಲಿ ಪ್ರತಿಫಲಿತ ಆದಾಗ ಮತ್ತೆ ಅದು ಸಿನ ಮೂಲಕ ಹಾದು ಹೋಗುವಂಗೆ ಈ ರೀತಿಯಲ್ಲಿ ಬಿಡಿಸಬೇಕಾಗತ್ತೆ.
ನೋಡ್ರಿ, ಎ ಮತ್ತು ಸಿನ ಮೂಲಕ ಒಂದು ರೇಖೆಯನ್ನು ಬಿಡಿಸ್ತಾ ಇದ್ದೇನೆ. ಇದರ ಡೈರೆಕ್ಷನ್ ಹೀಗಿರುತ್ತೆ, ಮತ್ತು ಇದು ಇದೇ ಒಂದು ದಿಕ್ಕಿನಲ್ಲಿ ಪ್ರತಿಫಲನ ಆಗತ್ತೆ. ನಂತರ ಈ ಕಿರಣವನ್ನು ತಾವು ಪ್ರತಿಫಲನವಾಗಿರುವುದನ್ನು ಎಫ್ನ ಮೂಲಕ ಹಾದು ಹೋಗುವುದನ್ನು ತಾವು ತೋರಿಸಬೇಕು. ಸೊ ಏನಾಗ್ತಾ ಇದೆ, ಇದು ಎಫ್ನ ಮೂಲಕ ಹಾದು ಹೋಗ್ತಾ ಇದೆ. ಎಫ್ನ ಮೂಲಕ ಹಾದು ಹೋಗುವುದನ್ನು ತೋರಿಸಬೇಕು. ಈಗ ತಾವು ನೋಡ್ತಾ ಇದ್ದೀರಿ, ಎರಡೂ ಕಿರಣಗಳು, ಪ್ರತಿಫಲಿತವಾದಂಥ ಎರಡೂ ಕಿರಣಗಳು ಹೀಗೆ ಹಾದು ಹೋಗ್ತಾ ಹೋದಾಗ ಮುಂದೆ ಅನಂತದಲ್ಲಿ ಎಲ್ಲೋ ಒಂದು ಕಡೆ ಅದು ಏನಾಗ್ತದೆ, ಜಾಯಿಂಟ್ ಆಗತ್ತೆ, ಅಲ್ಲಿ ಪ್ರತಿಬಿಂಬ ಮೂಡುವಂಥದ್ದು. ಅಂದರೆ ಇಲ್ಲಿ ಪ್ರತಿಬಿಂಬ ಏನಾಗ್ತದೆ, ಅನಂತದಲ್ಲಿ ಪ್ರತಿಬಿಂಬ ಮೂಡುವಂಥದ್ದು. ಅನಂತದಲ್ಲಿ ಪ್ರತಿಬಿಂಬ ಏನಾಗತ್ತೆ, ಇಲ್ಲಿ ಮೂಡತ್ತೆ. ಸೊ ಪ್ರತಿಬಿಂಬದ ಸ್ಥಾನ ಏನಾಗ್ತದೆ, ಅನಂತದಲ್ಲಿ. ನಂತರ ಪ್ರತಿಬಿಂಬ ಏನಾಗಿರ್ತದೆ, ವಸ್ತುವಿಗಿಂತ ದೊಡ್ಡದು, ದೊಡ್ಡ ಪ್ರತಿಬಿಂಬ ಇಲ್ಲಿ ಮೂಡುತ್ತೆ. ಅದಾದ ನಂತರ ಪ್ರತಿಬಿಂಬ ತಲೆ ಕೆಳಗಾಗಿರ್ತದೆ. ತಲೆ ಕೆಳಗಾದ ಪ್ರತಿಬಿಂಬ ಮತ್ತದು ಸತ್ಯ ಪ್ರತಿಬಿಂಬ, ಯಾಕಂದ್ರೆ ಅದು ಪರದೆಯ ಮೇಲೆ ಪಡಿಬಹುದು. ಸೊ ಎಫ್ನ ಮೇಲೆ ವಸ್ತು ಇಟ್ಟಾಗ ಅನಂತದಲ್ಲಿ ಪ್ರತಿಬಿಂಬ ಮೂಡುವಂಥದ್ದು. ಅದೇ ರೀತಿ ಅನಂತದಲ್ಲಿ ವಸ್ತು ಇಟ್ಟಾಗ ಎಫ್ನ ಮೇಲೆ ಪ್ರತಿಬಿಂಬ ಮೂಡುತ್ತದೆ. ಇದನ್ನು ನೆನಪಿಟ್ಕೊಳ್ಳ್ರಿ. ಮುಂದಿನ ಚಿತ್ರದಲ್ಲಿ ವಸ್ತುವಿನ ಸ್ಥಾನ ಎಫ್ ಮತ್ತು ಪಿ ನ ನಡುವೆ ಅಂತ ಕೇಳಿದ್ದಾರೆ. ವಸ್ತುವಿನ ಸ್ಥಾನ ಎಲ್ಲಿದೆ, ಎಫ್ ಮತ್ತು ಪಿ ನ ನಡುವೆ ಇರುವಂಥದ್ದು. ಸೊ ಮೊದಲಿಗೆ ತಾವೇನು ಮಾಡಬೇಕು, 15 ಸೆಂಟಿಮೀಟರ್ ಉದ್ದದ ಒಂದು ರೇಖೆಯನ್ನು ತಗೊಳ್ರಿ. ಎಲ್ಲ ಚಿತ್ರದಲ್ಲೂ ಇದು ಕಾಮನ್ ಆಗಿದೆ. ನಂತರ ತಾವೇನು ಮಾಡಬೇಕು, 3 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಮೇಲೆ ಗುರುತನ್ನು ಮಾಡಿಕೊಳ್ಳ್ರಿ. ನಂತರ 6 ಸೆಂಟಿಮೀಟರ್ದಷ್ಟು ತ್ರಿಜ್ಯವನ್ನು ಇಟ್ಕೊಂಡು ಈ 3 ಸೆಂಟಿಮೀಟರ್ ಮೇಲೆ ಇಟ್ಟು ತಾವೇನು ಮಾಡಬೇಕಿಲ್ಲಿ ನಿಮ್ನ ಮಸೂರವನ್ನು ಬಿಡಿಸಬೇಕು. ಸೊ ಈ ಭಾಗವನ್ನು ತಾವೇನು ಮಾಡಬೇಕಿಲ್ಲಿ ಶೇಡಿಂಗ್ ಮಾಡಬೇಕು, ಯಾಕಂದರೆ ಇದು ಪ್ರತಿಫಲನವಾಗದ ಭಾಗ. ಇದಕ್ಕೆ ದರ್ಪಣ ಧ್ರುವ ಪಿ ಅಂತೇವೆ, ಇದು ಎಫ್ ಆಗಿದೆ, ಇದು ಸಿ ಆಗಿದೆ. ಈಗ ವಸ್ತುವಿನ ಸ್ಥಾನ ಎಲ್ಲಿದೆ, ಎಫ್ ಮತ್ತು ಪಿ ನ ನಡುವೆ. ಸೊ ವಸ್ತು ಎಫ್ ಮತ್ತು ಪಿ ನ ನಡುವೆ ಇದ್ದಾಗ ಪ್ರತಿಬಿಂಬ ದರ್ಪಣದ ಹಿಂಭಾಗದಲ್ಲಿ ಈ ಭಾಗದಲ್ಲಿ ಉಂಟಾಗತ್ತೆ. ಆದ್ದರಿಂದ ಇದು ಮಿಥ್ಯ ಪ್ರತಿಬಿಂಬವಾಗಿದೆ. ಇದನ್ನು ತಾವು ನೆನ್ಪಿಟ್ಕೊಳ್ಬೇಕು. 1 ಸೆಂಟಿಮೀಟರ್ ಉದ್ದದ ವಸ್ತುವನ್ನು ಇಲ್ಲಿ ತೋರಿಸಬೇಕು. ಎ ಮತ್ತು ಬಿ ಅನ್ನು ಗುರುತಿಸಬೇಕು. ದರ್ಪಣವನ್ನು ಎಂ ಮತ್ತು ಎನ್ ಅಂತ ಇಲ್ಲಿ ಸೂಚಿಸ್ತೇನೆ. ಈಗ ತಾವು ಕಿರಣಗಳು, ಎರಡು ಕಿರಣಗಳನ್ನು ಯಾವ ರೀತಿ ತಗೊಳ್ಬೇಕು, ಈ ಎ ಬಿಂದುವಿನಿಂದ ಏನು ಮಾಡಬೇಕು, ತಾವು ಒಂದು ಕಿರಣವನ್ನು ತಗೊಳ್ಬೇಕು. ಅದು ಪ್ರತಿಫಲನವಾದಾಗ ಸಿದ ಮೂಲಕ ಹಾದು ಹೋಗಬೇಕು ಆ ರೀತಿ. ಸೊ ಎ ಮತ್ತು ಸಿನ ಮೇಲೆ ಎರಡೂ ಬಿಂದು ಕೂಡುವ ಹಾಗೆ ಒಂದು ಕಿರಣವನ್ನು ನಾನು ಇಲ್ಲಿ ಬಿಡಿಸ್ತಾ ಇದ್ದೇನೆ.
ಇದು ಫಲಿತ, ನಂತರ ಇದು ಪ್ರತಿಫಲಿತ ಆಗತ್ತೆ. ಇನ್ನೊಂದು ಕಿರಣವನ್ನು P ನಲ್ಲಿ ತಾವು ತೋರಿಸಬೇಕಾಗತ್ತೆ. ಈ P ನಲ್ಲಿ ಕೂಡುವ ಹಾಗೆ ಇನ್ನೊಂದು ಕಿರಣವನ್ನು ಇಲ್ಲಿ ತೋರಿಸಬೇಕು. ಇನ್ನು ಪ್ರತಿಬಿಂಬ ಇಲ್ಲಿ ಮೂಡಬೇಕಂದ್ರೆ ಆ ಪ್ರತಿಬಿಂಬ ದರ್ಪಣದ ಹಿಂಭಾಗದಲ್ಲಿ ಮೂಡುತ್ತೆ. ಅದರಿಂದ ಈ ಕಿರಣವನ್ನು ತಾವು ಇಲ್ಲಿ ವೃದ್ಧಿಸಬೇಕು. ಡಾಟ್ ಹಾಕುವುದರ ಮೂಲಕ ಅದನ್ನು ತೋರಿಸಬೇಕು ಈ ರೀತಿ. ನಂತರ ಈ ಕಿರಣ ಕೂಡ ಏನಾಗ್ತದೆ, ದರ್ಪಣದ ಹಿಂಭಾಗದಲ್ಲಿ ಇದನ್ನು ಈ ಒಂದು ಪ್ರತಿಫಲಿತವಾದಂಥ ಕಿರಣ ಇಲ್ಲಿ ವೃದ್ಧಿಸಬೇಕಾಗತ್ತೆ. ಸೊ ಇಲ್ಲಿ ಇದು ಏನಾಗ್ತಾ ಇದೆ ನೋಡ್ರಿ, ಪ್ರತಿಫಲಿತ ಆಗ್ತಾ ಇದೆ. ಇದನ್ನು ದರ್ಪಣದ ಹಿಂಭಾಗದಲ್ಲಿ ಇದನ್ನು ವೃದ್ಧಿಸ್ತಾ ಇದ್ದೇನೆ. ಈ ಬಿಂದುವಿನಲ್ಲಿ ಎರಡು ಕಿರಣಗಳು ಇಲ್ಲಿ ಸಂಧಿಸುವುದರಿಂದ, ಈ ಬಿಂದುವಿನಲ್ಲಿ ಎರಡು ಕಿರಣಗಳು ಸಂಧಿಸುವುದರಿಂದ ಇಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ, ಪ್ರತಿಬಿಂಬವನ್ನು ತೋರಿಸ್ತಾ ಇದ್ದೇನೆ. ಪ್ರತಿಬಿಂಬ ನೇರವಾಗಿದೆ, ಎ ಡ್ಯಾಶ್ ಮತ್ತು ಬಿ ಡ್ಯಾಶ್. ಸೊ ಪ್ರತಿಬಿಂಬ ತಾವು ನೋಡ್ತಾ ಇದ್ದೀರಿ, ವಸ್ತುವಿಗಿಂತ ದೊಡ್ಡದು, ನೇರವಾಗಿದೆ, ಮಿಥ್ಯ ಪ್ರತಿಬಿಂಬ ಮತ್ತು ದರ್ಪಣದ ಹಿಂಭಾಗದಲ್ಲಿ ಪ್ರತಿಬಿಂಬ ಉಂಟಾಗ್ತಾ ಇದೆ. ಸೊ ಪ್ರತಿಬಿಂಬದ ಸ್ಥಾನ ದರ್ಪಣದ ಹಿಂಭಾಗ. ನಂತರ ಪ್ರತಿಬಿಂಬ ಏನಾಗಿದೆ, ನೇರವಾಗಿದೆ, ಮಿಥ್ಯ ಪ್ರತಿಬಿಂಬ, ಯಾಕಂದ್ರೆ ಅದು ಪರದೆಯ ಮೇಲೆ ಪಡೀಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆ ಪ್ರತಿಬಿಂಬ ವಸ್ತುವಿಗಿಂತ ದೊಡ್ಡದು. ಸೊ ಇದೇ ರೀತಿ ಮಸೂರದ ಒಂದು ವಿಡಿಯೋಗಳನ್ನು ಕೂಡ ಮಾಡಿದ್ದೇನೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಒಂದು ಲಿಂಕ್ ಇದೆ, ಅಲ್ಲಿಂದ ತಾವು ಆ ಲಿಂಕನ್ನು ಬಳಸಿ ವಿಡಿಯೋವನ್ನು ನೋಡಬಹುದು. ಧನ್ಯವಾದಗಳು.